ನೀನ್ ಸುಮ್ಮನೆ ಇರಪ್ಪ, ತಲೆ ಕೆಡಿಸ್ಬೇಡ, ಒಂದೇ ವೈಡ್ ಆಗಿದೆ. ಮತ್ತೊಮ್ಮೆ ರಕ್ಷಣಾತ್ಮಕ ಆಟ.
ಹಲೋ ಫೋಟೋಗ್ರಾಫರ್, ನಿಮ್ಗೆ ಕೊನೆಯ ಮನವಿ. ದಯವು ಸಾರಿ ಹೇಳ್ಬೋದು, ಒಂದ್ ಸಾರಿ ಹೇಳ್ಬೋದು, ಎರಡು ಸಾರಿ ಹೇಳ್ಬೋದು.
ನೀನು
ನೀವು ಒಬ್ಬ ಹಿರಿಯ ಆಟಗಾರ.
ಏನು ಸಮಾಚಾರ?
ಹೋಯ್ತು ಬಿಡು, ಹೋಯ್ತು ಬಿಡು ಫೋರ್.
ಯಪ್ಪ,
ತಂಡಕ್ಕೆ ಒಂದು ರನ್ ಸೇರ್ಪಡೆ.
ಸಿಂಟೆಕ್ಸಾ ಯಾವಾಗ ತಗೊ ಬಂದಿದ್ದೆ?
ದಯವಿಟ್ಟು ಯಾರ ಹತ್ರನಾದ್ರೂ ಪೆನ್ ಇದ್ರೆ ಕೊಟ್ಟು ಸಹಕರಿಸ್ರಪ್ಪ, ಪೆನ್ನಿನ ಅಡಚಣೆ ಇದೆ ಇಲ್ಲಿ.
ಪೆನ್ ಇಲ್ಲ, ಬಳಪಿಲ್ಲ, ಬ್ಯಾಟ್ ಇಲ್ಲ, ball ಇಲ್ಲ, ಪ್ಯಾಂಟ್ಗಳು ಮಾತ್ರ ಎಲ್ಲ ಹಾಕ್ಯಂಬ.
Thank you, thank you so much. ನಮಗೆ ಪೆನ್ ಕೊಟ್ಟವರಿಗೆ ಧನ್ಯವಾದಗಳು.
ಬೆಳಗಿನ ಜಾವ ಹೊರಡ್ತೀನಿ, ಬರ್ತೀನಿ.
ಹಂಗೆ ಹೊರಗಾಯ್ತು ಅವನಿಗೆ.
ಬರ್ತೀನಿ 9:30 10 ಗಂಟೆಗೆ.
ಯುವರಾಜ್ ಸಿಂಗ್ ಖ್ಯಾತಿಯ ರಾಘವೇಂದ್ರರವರು ಸ್ಟ್ರೈಕ್ ಅಲ್ಲಿ, ಹಾಗೆ ಅಖ್ತರ್ ಖ್ಯಾತಿಯ ಅನಿಲ್ ರವರು
ಅಲ್ಲಲ್ಲಿ ಬೆಳಗಿನ ಜಾವ ಬಂದು ರಾತ್ರಿ ಬರ್ತಾರೇನು? ಓನೋ, ನಾ ಬೆಳಗಿನ ಜಾವ ನಾಳೆ
ಬಾಲನ್ನು ಎಸೆಯಲು ಸಜ್ಜಾಗಿ ಓಡಿ ಬಂದು ಎಸೆದಂತಹ ಬಾಲು
5:30ಗೆ ಬಿಡ್ತೀನಿ, 9:30ಗೆ ಬರ್ತೀನಿ ಅಲ್ಲಿಗೆ.
ಡಾಟ್ ಬಾಲ್ ಆಗಿದೆ. ನೇರವಾಗಿ ಗೂಟ ರಕ್ಷಣಾ ಕೈ ಸೇರಿದ ಬಾಲು, ಯಾವುದೇ ಅಡಚಣೆ ಇಲ್ಲ.
ಹಾಂ,
ನೋಡಲ್ಲಿ ಪಾಯಿಂಟ್ಗಾರನ ಒಬ್ರು ಇಟ್ಕೊಂಡಿಲ್ಲ ಅವರು.
ಇಲ್ಲ ಹೇಳು.
ಸುಮ್ಮನೆ ತಗೊಂಡು ಹಿಂಗೆ ಮುಟ್ಸಿರ ಒಡ್ಡು ಬರುವಂತೆ.
ಎಲ್ಲ ಎಲ್ಲ ಖಾಲಿ ಎಲ್ಲ ಅವ್ರು
ಕಿಂಗ್ ಕೊಹ್ಲಿ ತಂಡದ ಆಟಗಾರರು ದಯವಿಟ್ಟು ಅಂಗಣದಿಂದ ಹೊರಗಡೆ ಇರಬೇಕು. ಮೂರನೇ ಆಟಗಾರರಿಗೆ ಅವಕಾಶ ಇರೋದಿಲ್ಲ.
ಅಲ್ಲಿ ಹಾಕಿರ್ಬೇಕು ಉಪ್ಪಿನಕಾಯಿನ ಇಲ್ಲಿ ಯಾವ ಮಟನ್ ಎಲ್ಲ ಯಾವ ಹೊತ್ಕೊ ಬರ್ತಾನೆ ಹೇಳ ಸತಿ. ನಾವೇನು ಬಂದರೆ ಅಲ್ಲೇ ಬರ್ತೀವಿ, ಡೈರೆಕ್ಟ್ ಜಿಗಣಿಗೆ ಹೋಗ್ಬೇಕು.
ಮತ್ತೊಮ್ಮೆ ರಕ್ಷಣಾತ್ಮಕ ಆಟ,
ಈ ತಂದು ಇಕ್ಕ ಇಕ್ಕಿದ್ದು
ಉತ್ತಮವಾದ ಕ್ಷೇತ್ರ ರಕ್ಷಣೆ ಕೂಡ ಹೌದು.
ಒಂದು ದಿವಸ ಫ್ರೀ ಮಾಡ್ಕೊಂಡು ಆಯ್ತು ಹೇಳು, ಬಂದು ಫೋನ್ ಮಾಡ್ತಾರೆ.
ಬೆಳಗಿನ ಮುಂಜಾವಿನಲ್ಲಿ
ಅಲ್ಲರ್ ಕರ್ಕೊ ಬರಲ್ಲ ಅವ್ರನ್ನ ಈ ಕಡೆ ಕಂದ್ರೆ.
ಒಂದ್ ಬಾರ್ ಒಂದ್ ಬಾರ್ ಒಂದ್ ಬಾರ್. ಆಯ್ತು ಹೇಳು,
ಯಾರಿಗೇನಾಗಲ್ಲ, ಸುಮ್ಮನೆ ಇರತ್ತಾಗೆ. ಆ ಮೈಕ್ ತಗೊಳ, ಅಲ್ಲೇನೋ ಕೊಡು. ನೀನು ಮೈಕ್ ಹಿಡ್ಕೊಂಡು ಸುಮ್ಮನೆ ಹೇಳ್ತಾನ.
ಅಲ್ಲ ಬಂದಿರೋದು ಕೊಡ್ತಾರೆ, ಅಡ್ಡ ಬತ್ತ ಸೈಡ್ಗೆ ಹೋಗ್ತಾರೆ.
ಮತ್ತೊಮ್ಮೆ ಓಡಿ ಬಂದು ಎಸೆದಂತ ಬಾಲನ್ನು ಒಡೆಯಲು ಹೋಗಿ ವಿಫಲ. ಉಚಿತವಾದ ರನ್ಗಳು ಸೇರ್ಪಡೆ. ಮತ್ತೊಂದು ರನ್ ಸೇರ್ಪಡೆ ತಂಡಕ್ಕೆ.
ಕನೆಕ್ಟ್ ಆಗಿಲ್ಲ ನಿಮ್ಗೆ. ಬೌಂಡ್ರಿ ನೋಡ್ದ ಅಲ್ಲಿ ಯಾವುದು ಮಧುಪುರ ನೋಡಿದ್ದ ಬೌಂಡ್ರಿ ಇದು ಡಬಲ್ ಇರೋದು ಅಂತದಕ್ಕೆ ಸಿಕ್ಸ್ ಹೊಡಿಬೋದಾಯ್ತು ಅವರು.